ಪಪ್ಪ ಅವಾಜ್ ಬರವಲ್ದು, ಎಣ್ಣೆ ಹಚ್ಚಿ ಹೊಯ್ಕೋ.
ನಿಮ್ಮ ಅಪ್ಪ ಕೆರುನವ್ರ ಮಾಡಿಸ್ಕೊಡ ಪ್ಯಾಟ್ ಹತ್ತಂಗಿಲ್ಲ.
ಆ ಅಪ್ಪಾಜಿ ಕೆರು ಇಲ್ಲಿ ಸನಿಯದಾಗ ಸಿಗ್ತಿದ್ರ ತಗೊಂಬ ಹೋಗಿ.
ಕೆರು ನೀವು ಹೇಳ್ರಿ ಅಂದ್ರೆ ಲಗುಟ ಅಡ್ವಾನ್ಸ್ ಮಾಡಿಸಿರ್ತಂದ್ ಇಡ್ತೀನಿ ಮಮ್ಮರ.
ಬನ್ನಟ್ಯಾಗ ಸಸ್ತಾ ಇರ್ಬೇಕಲ್ಲ ರಬಕಾಯಿ ಬನ್ನಟ್ಯಾಗ ರಬಕಾಯ ಮಾಡ್ತಿರ್ಬೇಕಲ್ಲ.
ಬನಟ್ಯಾಗ ಮಾಡಲ್ರಿ ಮಮ್ಮರಿ.
ಯಪ್ಪ ಕೊಲ್ಲಾಪುರಿಗೆ ಹೋಗ್ಬೇಕು ಅಂತಾರಕ.
ಏ ನಿನ್ನ ಅವನ ಹೂ ಮಾರ್ಕೊಂಬ ಅಂದ್ರ ಇವ್ ಏನ್ ಇವ್ನ ಜೋಡ ದೊಡ್ಡ ಬಿಸ್ನೆಸ್ ನಡೆಸಿಬಿಟ್ಟಿಲ್ಲ ನೀ.
ಪಾಪಪ್ಪ ಅದಕ್ಕೇನೋ ಮಾಡಕ್ ಬರಲ್ಲ, ಇನ್ನು ಸಣ್ಣವದನ
ಇವ ಸಣ್ಣವದಾನ, ಇವಂಗ ಎಷ್ಟು ಸಣ್ಣ ಅದಾವ ಗೊತ್ತಿಲ್ಲ ಇಲ್ಲಿ.
ವ್ಯಾಪಾರ ಮಾಡಕ್ ಬರಲ್ಲ.
ಇವ ಸಣ್ಣವದಾನತ್ತ. ಅವಿ ಈ ಮಗ ಮಬ್ ಡ್ರೈವರ್ ಜೋಡ ಎದಕ್ ನಿಂತಿ? ಇವನ್ ಬಲ್ಲಿ ಏನೈತಿ? ಸಾಲಿ ಮಾಸ್ತರ್ಗ ಬುದ್ಧಿ ಇಲ್ಲತ್ತ, ಸ್ಟೇಷನ್ ಮಾಸ್ತರ್ಗ ನಿದ್ದಿಲ್ಲತ್ತ, ಈ ಡ್ರೈವರ್ಗಳಿಗೆ ಏನೂ ಸುದ್ದಿಲ್ಲತ್ತ. ಗಾಡಿ ಮ್ಯಾಲ ಹೋದಾಗ ಐತ್ಲೆ ದಿನ ಗೇರ್ ಹಾಕಿ ಕ್ಲಚ್ ತುಳಿದು ಬಂದು ಮನಿಗೆ ಬಂದ ಕಿಶೆ ನೀವು ಗೇರ್ ಹಾಕೋದು ತಮ್ಮದ ತಮಗ ನೆಲಿ ಇರುದಿಲ್ಲ. ಇವ್ರ ಜೋಡ ವ್ಯವಹಾರ ಮಾಡ್ಕೋತ ನಿಂತಿ ಅಣಿ.
ಮಮ್ಮಾರ ನಮ್ ಬದಲ್ ಹಗರ್ ತಿಳಿಬೇಡ್ರಿ.
ಹಾ
ಡ್ರೈವರ್ಗಳು ಬುದ್ಧಿ ಇಲ್ಲ, ನಿಮ್ ಜೀವ ಎಲ್ಲ ನಮ್ ಕೈಯಾಗಿರ್ತೈತಿ. ಕಣ್ಣು ಮುಚ್ಚಿದ್ವು ಅಂದ್ರ ಗೋವಿಂದ ಗೋವಿಂದ.
ಮಾಮ ಮಾಮ
ಒಂದ್ ಇಟ ಸೈಡ್ ಸರಿಯವಿ ಅಪ್ಪಿ. ಈ ನಿಮಿಷ ಯಾ ಟೋಲ್ ನಾಕದಾಗಿದ್ದಿ?
ಪುಣಾದಾಗ ಇದ್ನಿ, ಈಗ ಮಮ್ಮ ಅಸಂಗ್ಯ ಆಗದನ್ರಿ.
ಏ ಸುಳ್ಳು ಹೇಳ್ಬೇಡ, ಸಾಂಗ್ಲಾಗಿದ್ದಿಲ್ ನೀ?
ಸಾಂಗ್ಲಿ ಸಂಬಂಧ ಬರಲ್ಲ ನಮಗದ, ಮಹಾರಾಷ್ಟ್ರ ಏರಿಯಾ.
ಅದ ಅಂದ್ಯಾನ ಇವನ್ ಎಲ್ಲೇ ನೋಡಿದಂಗ ಅನ್ಸಿತ್ ನನಗ.
ನೀವು ಬಾಂಬೆಕ್ ಹೋಗಿ ಬಂದಿರಂತ?
ಅಪ್
ಮುಂಬೈ.
ಬಾಂಬೆಕ್ ಹೋಗಿಲ್ಲವ, ಪುನಾದಾಗ ನೋಡಿನವನ್ನ. ಕಮಾಟಿಪುರ ಐತ್ಲ ಇಲ್ಲಿ. ಅಪ್ಪಿ ನೀ ಸೆಕೆಂಡ್ ಹ್ಯಾಂಡ್ ನಿರೋದ್ ಮಾರ್ತಿದ್ದಿಲ್ಲ ಇಲ್ಲಿ?
ಇಲ್ರಿ, ಫಸ್ಟ್ ಹ್ಯಾಂಡ ಮಾರ್ತೀನ್ರಿ.
ಫಸ್ಟ್ ಅವ್ನ್ ಗೌರ್ಮೆಂಟ್ ದವಾಖಾನ್ಯಾಗ ಫ್ರೀ ಇದ್ದಿಲ್ಲ, ಕುರ್ನ್ಯಾಕ ಮಾರಕ್ ಅಡ್ಡಾಡಕ್ ಹೋದಿ ಓ ಮಾರಾಯ.
ಯಾಕ ಸಾಂಗ್ಲಿ ರೇಟ್ ಇಲ್ಲ?
ಅವರು ಬಂದ್ ಮಾಡ್ಯಾರ ಗೋರ್ಮೆಂಟ್ ದವಾಖಾನೆ ನಿರೋಧ ಕೊಡೋದು ಈಗ.
ಸಾಂಗ್ಲಿ ರೇಟ್ ಇಲ್ರಿ, ಸಾಂಗ್ಲಿ ರೇಟ್ ಎಲ್ಲ ಹೋಗೈತಿ ಈಗ. ಸಾಂಗ್ಲಿ ಇಲ್ಲೇ ಬಿಜಾಪುರ ಜಮಖಂಡಿ ಚಾಲು ಆಗ್ಯಾವ್ರಿ. ನಿನ್ನ ನಮಸ್ಕಾರ ತಗೊಂಡ್ ಕಿಶೆಂದ ಮಡಚಿ ನಿನ್ನ ಇದ್ರಾಗ ಇಟ್ಕೊ ಮಗನ ಕಿಶೆದಾಗ. ಆ ನಿನ್ನ ನಮಸ್ಕಾರ ತಗೊಂಡ್ ಕಿಶೆ ನಾ ಏನ್ ಮಾಡ್ಲು? ನನ್ನ ಮಗಳ ಜೋಡ ನೀ ಏನ್ ನಡಿಸಿ ಓ ಮಗನ? ಆ ಹತ್ತಸ್ಕೊಂಡ್ ಹೋಗ್ಬೇಕತ್ ಮಾಡಿ ಏನ ಗಾಡ್ಯಾಗ?
ಪಾಪಪ್ಪ ಹೂವ ಮಾರಕ್ ಬಂದಿದ್ನಲ್ಲ, ಅವನ ಗಾಡಿಗೆ ಹಾಕಕ್ ಹೂವ ಬೇಕಾಗಿತ್ತಂತ.
ಹಾ
ಹಂಗ
ಹೂ ಬೇಕಾಗಿತ್ತು ಏನ್ ಹೂವಿನ ಬುಟ್ಟಿ ಬೇಕಾಗಿತ್ತು?
ಬೂಟ್ ಇಲ್ಲಾರ್ದಕ್ಕ ಬಟ್ಲ ತಂದಿನಪ್ಪ.
ಬಟ್ಲ ತನ್ ಗಂಟು ಕಟ್ಟಿಟ್ಟಿನ್ಲ, ಗಂಟು ತಗೊಂಡ್ ಬರ್ಲಿಲ್ಲ ನಾ ಅದನ್ನಿ.
ಹುಡುಗರು ಬಿರ್ಸದಾರ.
ಅಪ್ಪಿ ಬ್ಯಾಡ ಬಿಡುವುದು.
ಮರ ನಮ್ಮ ಅವಂದು ಮರ ಅದು. ನೀ ನಮ್ಮಪ್ಪ ಗತಿ ಇಲ್ಲಾರ್ದಂಗ ಮಾಡಿ ಕೊಡ.
ನಿಮ್ಮ ಅವನು ಹಿಂಗ ಅದಾಳನ್ರಿ?
ಅವಲ್ಲ ಏ ಇಲ್ಲ, ಇವ್ರವ್ ಹೆಂಗದಾಳ ಗೊತ್ತಾನ?
ಹಾ ಅಲ್ಲ, ಅವನ್ ತಿಂಡಿನ ಬಾಳ ಆಗೈತಿ, ಎಳದ ಎಳ್ಕೋ ಅವ್ನು, ಎಳ್ಕೋ ಮ್ಯಾಗ ಎಳ್ಕೋ ಇಲ್ಲ ಅವನು.
ಇಲ್ಲ, ಅವ್ರವ್ ಹೆಂಗದಾಳ ಗೊತ್ತಾನ? ಅವ್ರವ್ ಸೇಮ್ ಕಿಪ್ಪಿ ಕೀರ್ತಿ ಗಟ್ಲಿ ಅದಾಳ.
ಆ ಇವನ ಮುತ್ತುರಾಜ, ಇವ ಮುತ್ತುರಾಜ, ಆಕಿ ನಮ್ಮ ಕಿಬ್ಬಿಗಿರ್ತಿ.
ನಾ ಇದು
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಆ ಹಾ ಬನ್ನಿ ಬನ್ನಿ.
ಸೇಮ್ ಪ್ರಿಂಟ್ ಆಕಿಗೆ ಹುಟ್ಟೈತಿದು, ಅದಕ್ಕ ಹಂಗ ಮಾಡಕತ್ತಿದು. ಬನ್ನಿ ಬನ್ನಿ ಜನರೇ ಬನ್ನಿ ಬನ್ನಿ ಅಂತೇಳಿ.
ಪ್ರಿಂಟ್ ಇದೆಯಪ್ಪ, ಮಷಿನ್ ಬೇರೆ ಐತಿ.
ಮಷೀನ್ ಅವಿ, ಮಷೀನ್ ಯಾರ್ದು ಬೇಕಾದಿರ್ಲಿ ಆಪರೇಟ್ ನಾ ಮಾಡೀನಿ ಅದನ್ನ. ಹಂಗ ಅನ್ನಕ್ ಹೋಗ್ಬಾರ್ದು.
ನಿಂದು
ಓ, ಇದು ಟೆಕ್ನಾಲಜಿ, ಇದು ಟೆಕ್ನಾಲಜಿ.
ಥೂ
ಟೆಕ್ನಾಲಜಿ ಹೋತವಿ ಈಗ.
ಏನಿದ್ರು
ಏ ಬ್ಯಾರೆ ಏನ
ನಿಂದು ಒಂದು.
ಏ
ಜನ್ಮಾನ.
ನಮ್ಮದ ನಾಯಿ ಜಲಮಪ್ಪ.
ಮತ್ತ ಅಪ್ಪ ಅವ್ವ
ನಿನ್ನ
ಯಾಕಲೇ?
ಮಗಳ ಅಪ್ಪ ಕಿತ್ತಾಡತ್ತಿರದ ನಾಯಿ ಜಲಮಲ್ಲ.
ಏಯ್,
ಇವನವನ್ ಇಂತ
ಏ, ನಮ್ಮಪ್ಪ ಅಂದ್ರೆ ಏನ್ ತಿಳ್ಕೊಂಡಿ? ನಮ್ಮಪ್ಪ ಅಂದ್ರೆ ಏನು? ನಮ್ಮಪ್ಪ ಅಂದ್ರೆ ಏನು?
ದೇವ್ರಂತ ಮನುಷ್ಯ.
ನಮ್ಮಪ್ಪ ಅಂದ್ರ ದೇವ್ರದು ಸಾಮಾನ್ಯ. ಏಯ್
ಏನ ನಿಮ್ಮ ಅಪ್ಪ ದೇವ್ರ ಸ್ವಾಮನ?
ಅಲ್ಲ, ಇದು ದೇವರ ಸಮಾನ.
ನೋಡ್ರಿ ಮಮ್ಮಾರ, ನಿಮ್ಮ ಮಗಳ ನಿಮ್ಮನ್ನ ಇಟ್ಟ ಬರು ತೆಗಿತಾಳ, ನಾವೇಟ್ ತೆಗಿಬಾರ್ದು ನೋಡ್ರಿ ಮಮ್ಮಾರ.
ಏಯ್ ಪಕ್ಕ ಗಜಮಾ ಮುತ್ತೇನ ಪ್ಯಾನ್ ಅದ, ನಾವ್ ಹಂಗೆಲ್ಲ ಅನ್ನಬಾರ್ದು.
ಚಪ್ಪಲೆ ಬಡಿ ನಾನು. ಅವಿ ಅದ ಹಳಿ ಟ್ರೆಂಡ್ ಹೋಗ್ತದ, ಎಲ್ಲಾರು ಬಾಯಾಗು ಬರೀ ಅದ.
ಅದು ಒಂದ ಯಪ್ಪ, ದೋತ್ರ ಒಂದ ಕಡಿಮೆ ಐತಿ ನಿನಗ, ಪಕ್ಕ ಅವನ ನೀನು.
ಮಮ್ಮಾರ ಹಿಂದ್ ಹರ್ದೈತ್ರಿಲ್ಲ?
ಆ
ಹಿಂದ್ ಹರ್ದೈತ್ರಿ.
ಹರ್ದೈತೆ ಹೊಲಿಗೆ ಹಾಕು.
ನೀ ಯಾಕ ಅಲ್ಲಿ ನೋಡಕ್ ಹೋಗಿ?
ನಾವು ಮೂರ್ರಾಗ ಹುಟ್ಟೇವಪ್ಪ.
ನಂಗೆ ಗೊತ್ತಿಲ್ರಿ ಮಮ್ಮ.
ಏ ನಿನ್ನ ಅವನ ಪೂರಾ ಕೆಟ್ಟೀನಿ ನೀ, ನನಗ್ ಹುಟ್ಟೇ ಇಲ್ಲ, ನೀ ಪೂರಾ ಕೆಟ್ಟಿನಿ.
ಎತ್ತು ನಿನ್ನ ಗಾಂಡೀವ,
ನನಗ್ ಹುಟ್ಟಿದ್ದು ಈ ನಮನಿ ಕೆಡಂಗಿಲ್ಲ ನೋಡು. ಅದು ಸಣ್ಣ ಬುಟ್ಟಿ ಹೆಂಗಾಗೈತಿ ನೋಡದು.
ಕರೆ ಹೇಳಪ್ಪ, ನಾನ್ ನಿನ್ನ ಮಗಳಲ್ಲ, ನಾನ್ ನಿನ್ನ ಮಗಳಲ್ಲ.
ಎದ್ಯಾಗ ಪೈಪ್ ಹಾಕ್ಯಾರು ನಿನ್ನ ಅವನು ಮೊನ್ನೆ ಪಾಟಿ ಇಟ್ಟು ಮಾಡಿ ಬಡದ ಕಿಸಿಂದ.
ಎತ್ತು ನಿನ್ನ ಗಾಂಡೀವ, ಎತ್ತು ನಿನ್ನ ಗಾಂಡೀವ.
ಯಪ್ಪ,
ನನಗ ಸಂಶಯ ಐತವಿ, ನನಗ ಸಂಶಯ ಐತಿ, ನೀ ನನ್ನ ಮಗಳ ಹೌದು ಅಲ್ಲೋ.
ನಾನ್ ನಿನ್ನ ಮಗಳ
ಮಮಾರ ಎದಕ್ ಬಡ್ದಾಡತ್ತಾರ ಇಬ್ಬರು ಅಪ್ಪ ಮಗಳ?
ನಿಲ್ಕೊಲ್ಲ ಅಂದ್ರೆ ಜಿಗದರ ಬಿಡ್ತೀನ.
ಅಲ್ಲ, ನಿಮ್ಮ ಅಪ್ಪಗ್ ಮಾನ್ಯ ಹಾರ್ಟ್ ಆಪರೇಷನ್ ಮಾಡ್ಸಲ್ ಟೆನ್ಸ್ ಹಾಕ್ಯಾರ, ಗುದ್ದು ಬೇಡ ಎದಿಗದು ಹಾರ್ಟ್ ಅದು ಹೊರಗೆ ಜಿಗದು ಬಿದ್ದಿತ್ತು ಗುದ್ದಾನ. ಮಮ್ಮಾರ ಹಾರ್ಟ್ ಆಟ ಎಲ್ಲ ಮತ್ತೆ ಯಾವ್ದಾರ ಜಿಗದು ಬಿದ್ದಿತ್ತು ನೋಡ್ರಿ ಗುದ್ರ.
ನೀಡು
ಏ ಅಪ್ಪಿ ಎಲ್ಲ ಜಿಗದ್ ಬಿದ್ದು ವಿನಯ್ ಹೆಡಕ್ ಹಿಡ್ದು ಹೊರಗೆ ಹೋಗ್ಯಾನ ನನ್ನ.
ನೀ ನೀ ಹಿಂದಗಡೆ ಆರಿಸ್ಕೊಂಡ್ ಬರಾಕಂತ ತಲೆ ಕೆಡಿಸ್ಕೊಬೇಡ.
ಮಗಳ ಹೆಂಗು ಕೈಯಾಗ ಬುಟ್ಟಿ ಹಿಡ್ಕೊಂಡಳ ಆರ್ಸಾಕ.
ಯಪ್ಪ, ವ್ಯಾಪಾರ ಮಾಡ್ತಾನಂತ ವ್ಯಾಪಾರ ಮಾಡಾಕತ್ತಿದ್ದ. ಇವ ಮಾಡಿನೂ ಮಾಡವಲ್ಲ, ಇನ್ನೊಬ್ರಿಗೆ ಮಾಡಕ್ಕೂ ಕೊಡವಲ್ಲ.
ನಿನ್ನ ಅವನ ಕೈಯಾಗ ಬುಟ್ಟಿ ಕೋಟೆ ಕಿಸಿಂದಿಟ್ಟು ದೊಡ್ಡದಿದ್ದಿಟ್ಟು ಸಣ್ಣದಾಗೈತಿ. ಇವನ್ ಜೋಡ ವ್ಯಾಪಾರ ಬೇಡ ಏನೋ ಬೇಡ, ನಡಿ ಹೋಗುಣ ನಾವು ಮನಿಗೆ.
ತಡಿಯಪ್ಪ, ಮುಂಜಾನೆದು ಬೋನ್ಗಿ ವ್ಯಾಪಾರ ಸಿಕ್ಕೈತಿ, ಬಿಡಬಾರ್ದು.
ಬೋಣಿಗೆ ಆ ಅಂಗಡಿಯಾಗ ಇನ್ನೀಗ ಇಮ್ಮಲ್ ಕೇಳಾಕತ್ತಿದ್ದ ಮಗ ಉದ್ರಿ ಕೊಡಲ್ಲ ಅಂತೇಳಿ ಬಡದ್ ಕಳಿಸಿದ್ರ ಅವನು. ಅವ ನಿನಗ ಬೋಣಿಗೆ ಮಾಡ್ತಾನ?
ಕನಕನದಲ್ಲೂ ಕೇಸರಿ.
ಯಾಕ್ರಿ ಮಮ್ಮಾರ ವ್ಯಾಪಾರ ಬ್ಯಾಡಾಗೈತೇನ್ರಿ?
ಯಪ್ಪ ನೀ ವ್ಯಾಪಾರ ಹೆಂಗ್ ಮಾಡ್ತಿ ಅನ್ನೋದು ನನಗ್ ಗೊತ್ತೈತಿ. ನೀವು ಹೆಂಗ ಗೊತ್ತ ನೀವ್ರು ಯೂಸ್ ಮಾಡಿಬಿಟ್ಟು ಡೈಪರ್ ಮಾರಿಕಿಸಿಂದ ನಿಮ್ಮಲ್ಲಿ ತಿನ್ನೋ ಮಕ್ಕಳು ಇವ್ರು.
ಹಂಗೇನ್ ತಿಳಿಬೇಡ್ರಿ ಮಮ್ಮಾರ.
ಕರೆನಾ?
ನಿಂಗ್ ಗೊತ್ತಿಲ್ಲ ನಾವೇ ನಮ್ಮ ಊರಾಗ ಯಾವ್ಯಾವ ಏನೇನ್ ಮಾಡ್ತಾನ ಅನ್ನೋದು ಗೊತ್ತಿರುದ ನನಗೊಬ್ಬವಂಗ.
ಹಂಗಾರ ಊರಾಗ ಅರ್ಧಕ್ಕರ್ಧ ಮನಿ ದೀಪ ನಮ್ಮ ಅಪ್ಪನ ಹಚ್ಚಾನ.
ನಾವ್ ಅವತ್ ಯಾವ ಮನಿ ಮುಂದೆ ಕೆಂಪಿದೀವಿ ಅವತ್ತು ಅದ ಅವಿ.
ಚಿನ್ನಿ, ನೀ ಎಷ್ಟನೇದಕ್ಕೆ?
ಏನು
ಯಪ್ಪ, ಕರೇನ, ನಾ ಎಷ್ಟನೇದಕ್ಕಿ ಮಗಳಯಪ್ಪ?
ಗುರು ಬಿರ್ಸದಾರ.
ನೀನ
ಅಯ್ಯೋ, ಲೆಕ್ಕನ ಇಲ್ಲ ನಮ್ಮ ಅಪ್ಪಗ.
ಅಲ್ಲಿ ನೋಡಲ್ಲಿ. ಏ ಇಲ್ಲವಿ, ಲೆಕ್ಕ ಐತೆ, ಲೆಕ್ಕ ಐತೆ.
ನಿಮ್ಮ ಅಪ್ಪ ಓಣಿಗೊಂದ ಸಂದ್ರಿಗೊಂದ ನಿಮ್ಮ ಅಪ್ಪನು ನೀರು ಬಿಡ್ತಾನ.
ನೀ 200 ದೋಣ್ಸೇದಕ್ಕಿ ಮಗಳ್ ನೀ.
ತೂ ನೀ ಏನು ದೊಡ್ಡ,
ಯಾವ ಪರಿ ಇರ್ಸಿದು ಮರ್ರಿ.
ನೀ ಏನು ದೊಡ್ಡ
ಮಮ್ಮಾರ, 201ನೇದವ್ರು ಎಟ್ರಾಗರೆ ಹುಟ್ಟಿರಿ?
ಆ ನಾನ ಎಷ್ಟನೇ ಕ್ರಿಸ್ತ ಶಕ 1997ರಾಗ ಹುಟ್ಟಿನ್ನೆ.
ಎಷ್ಟನೇ ಇಸ್ವಿ ಆಗರೆ ಹುಟ್ಟಿರಿ? ಓ
ಆತ ಮಗಳ, ಈ ಮಗನ ಜೋಡ ಯಾವಾರ ಬೇಡ ಏನೋ ಬೇಡ, ನಡಿ ಹೋಗೋಣ ನಡಿ.
ಬರ್ಲಾ ಬರ್ಲಾ?
ಮಮ್ಮಾರ, ನಡ್ರಿ ನೀವು.
ಬಾಯ್ ನೆಕ್.
ಯಪ್ಪ, ಒಂದ ನಿನ್ ಮೇಲೆ ಹಾಡಾಡ್ಲ?
ಯಪ್ಪ, ನಿಮ್ಮ ಸವಾಸ ಬೇಡ.
ಒಂದ.
ಈಗಿನ ತಳಿಗಳ ಸವಾಸ ಬೇಡ. ಈ ಹೊಸ ತಳಿಗಳ ಸಂಬಂಧ ಪರ್ಸು ಕೋಲೂರು ಒಂದು ಹಾಡ ಹಾಡೇ ಬಿಟ್ಟು ಬಿಟ್ಟ ನಾವ.
ಯಾವ್ದು?
ಆ ಗೊತ್ತಿಲ್ಲ. ಹುಟ್ಟ್ಯವ ಹೊಸ ತಳಿ, ಹೊಂಟವ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತ್ಯೋ ಪಾಪದ ಸಾಕಳಿ. ಹುಟ್ಟ್ಯವ ಹೊಸ ತಳಿ, ಹೊಂಟವ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತ್ಯೋ ಪಾಪದ ಸಾಕಳಿ. ಬಬಲದಿ ಮುತ್ಯ ಹೇಳಿದ ಮಾತ ತಮ್ಮ ನೀ ತಿಳಿ. ಹುಟ್ಟ್ಯವ ಹೊಸ ತಳಿ, ಹೊಂಟವ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ.
ಅಪ್ಪ, ಒಂದ ಒಂದ ಅಲ್ಲ ಅಲ್ಲ, ಜಿಗ ಡ್ಯಾನ್ಸ್ ಮಾಡ್ಬೇಕ ನೀನ್ ಹಾಡು ಕಡತಕ್ಕ. ಆ
ನನಗಿದೊಂದ ಬರ್ದವಿ.
ನಾವೊಂದ್ ಹಾಡ್ತೀನಿ ಈಗ.
ಹಾ ಆಡ್ನಿ.
ಹುರುಪೆದ್ದು ಕುಣಿಬೇಕು, ಹುಚ್ಚೆದ್ದು ಕುಣಿಬೇಕು.
ಹಾ ಹಾ ಹಾ
ಅಲ್ಲ, ಮರಳಿ ಬಾರದೂರಿಗೆ ನಿನ್ನ ಪಯಣ. ಅಲ್ಲ ಅಲ್ಲ, ಇಲ್ಲ ಐತಿ.
ಅವಿ ಅವರೆಲ್ಲಿ ಅದಾರ? ನಾಲ್ಕು ಮಂದಿ ಹೊರವ್ರು ಮುಂದೆ ನಿಂತು ಎಣ್ಣೆ ಹಚ್ಚಿ ಲಬ್ ಲಬ್ ಹೊಯ್ಕೊಳ್ಳೋರು. ನೀವಿಬ್ಬರ ಅದಿರಿ, ಇನ್ನೊಂದ್ ನಾಲ್ಕು ಮಂದಿನ ತಗೊಂಬ
ಅವ್ರಿ ಆಮೇಲೆ ಬರ್ತಾರ.
ಬರ್ತಾರ. ಇವ್ ನಾವು ಇವ್ರ ಜೋಡ ನಿಂತ್ನಿ ಅಂದ್ರೆ ಇವ್ರು ನನ್ನ ಹೆಣ.
ಒಂದೇ ಪಾಳೆ ಇವಂದು.
ಮಮ್ಮ, ಇನ್ನು ಸ್ಟೇಟಸ್ ಹಾಕನ ಬರ್ತಾರ ಅವ್ರೆಲ್ಲ, ನಮ್ಮ ಮಾಮ ತೀರಿ ಹೋದ ಅಂತೇಳಿ.
ಇವ್ ನಾವು ಇವ್ರು
ಭಾವ ಪೂರ್ಣ
ಮಮ್ಮ
ಇಲ್ಲೇ ಇದ್ನೇ ತಿಳಿ ನನ್ನ ಹೆಣ ಹೊಳೆ ಹೋಗದ ಬರ್ತಾರ ಇವ್ರು.
ಶ್ರದ್ಧಾಂಜಲಿ.
ನಾ ಹೊಕ್ಕಿನ ಸಾಕಿನ ಮಗಳ
ಅಪ್ಪ ಅಪ್ಪ
ನಡಿ ಮಮ್ಮ, ನಡಿನಿ.
ಹೂವ ಮಾರ್ಕೊಂಬ ಯವ್ವ.
ಏ ಯಪ್ಪ, ಬರ್ಲಿ. ಅಪ್ಪ ಬೈತಾನ.
ಹೊಕ್ಕಿಯಾ? ಮತ್ತೆ ತಡ, ಮತ್ತೊಂದು ಉಗಿದ್ ಬಿಡ್ಲ.
ಇದ್ರಾಗ ಜಾರ್ ಸಂಗಾರ ಮತ್ತೆ ಆಗ್ತಾಳ.
ಪಕಡ. ಏ ನನ್ನ ಬಾಟ್ಲ, ಏ ನನ್ನ ಬಾಟ್ಲ.
ನರಿ ಅಂತ.
ಏ, ಐತೆ ಐತೆ, ಅವತ್ತು ಹುಡುಗ ಮಾಡ ನೋಡು, ಗೊತ್ತಾತ್ ನನಗ. ಬರ್ಲಾ?
ಬನಹಟ್ಟಿ ಊರ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ. ನಾಟಕ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಕಿ, ಬರತಾಳ ನನ್ನ ಹುಡುಕಿ.
ಬೆಕ್ಕನ್ನು ಬೆಕ್ಕನ್ನು.
ಹಂದಿ ಬೈ ನೆಕ್.
ಬನಹಟ್ಟಿ ಊರ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಳ ಕಡಿ ಬಿಡಿಕಿ, ನಿಂತಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಹುಡುಗಿ ಬರ್ತಾಳ ನನ್ನ ಹುಡುಗಿ. ಬಾರೋ ಬಾರೋ ತಮ್ಮ ಮಾಸ್ತರ್ನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಹುಡುಗಿ ಬರತಾಳ ನನ್ನ ಹುಡುಗಿ. ಬಾದಾಮಿ ಹಣ್ಣ ಬೆಕ್ಕಿನ ಕನ್ನ ಏನ ನಿನ್ನ ಬಣ್ಣ, ಒಳದಂಗ ಚಿನ್ನ ಅಣತಿದ್ದಿರನ್ನ ಕೋಲಾರದ ವೀಣ. ಬಾದಾಮಿ ಹಣ್ಣ ಬೆಕ್ಕಿನ ಕನ್ನ ಏನ ನಿನ್ನ ಬಣ್ಣ, ಒಳದಂಗ ಚಿನ್ನ ಅಣತಿದ್ದಿರನ್ನ ಕೋಲಾರದ ಮೀನ. ಮುತ್ತಿನೊಳಗ ಮೆತ್ತಗ ಮಾತಾಡಿ ಕರೆ ಹೇಳ ನೀನ, ಬರತಿ ಇಲ್ಲ ಬೆನ್ನ. ಬನಹಟ್ಟಿ ಊರ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಳ ಕಡಿ ಬಿಡಿಕಿ, ನಿಂತಳ ಕಡಿ ಬಿಡಿಕಿ. ನಾಟಕ ಮುಗಿಸಿ ಗಡಬಡ ಮಾಡಿ ಬರತಳ ನನ್ನ ಹುಡುಗಿ, ಬರತಳ ನನ್ನ ಹುಡುಗಿ. ಲಾ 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 ಲಾ. ಹುಟ್ಟಿದ ಮ್ಯಾಗ.